ಶರಣ್ ಸಮೃದ್ಧಿ ಕಡೆ ಬಂದಿದ್ದೀವಿ. ಹಾಸ್ಪಿಟಲ್ ಯಾಕೆ ಬಂದದ ಅಂತ ಹೇಳಿ ಇವತ್ತು ಕೇಳಾಕ. ಸ್ವಲ್ಪ ಅಪ್ಪು,
ಹ್ಮ್.
ನಾವು ಹಾಸ್ಪಿಟಲ್ಗೆ ಹೋಗಿದ್ವಿ, ಬೆಳಿಗ್ಗೆ ಹೋಗಿ ಬಂದಿದ್ವಿ. ಮತ್ತೀಗ ಆಮೇಲೆ ಹೋಗಿದ್ವಲ್ಲ, ಹಾಸ್ಪಿಟಲ್ ಬಂದದ, OPD ಬಂದೈತೆ ಅಂತ.
ಹ್ಮ್.
ಆಮೇಲೆ ಸ್ವಲ್ಪ ಅಂದರೆ ಡೀಟೇಲ್ ಅಂದ್ರೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ ನಮಗೆ, ಸ್ವಲ್ಪ ಸ್ವಲ್ಪ ಗೊತ್ತಾಗೈತಿ.
ಹ್ಮ್.
ಅಪ್ಪ, ಇವತ್ತು ಅಜ್ಜಿ ಕರ್ಕೊಂಡು ಹೋಗಿದ್ದೀವಿ ಆಸ್ಪತ್ರೆಗೆ.
ಹ್ಮ್.
ಬೆಳಗ್ಗೆ ಬ್ಲಡ್ ಕೊಟ್ಟು ಬಂದಿದ್ದೀವಲ್ಲ, ಅದು ರಿಪೋರ್ಟ್ ತೊಗೊಂಡು ಇಂಜೆಕ್ಷನ್ ಮಾಡ್ಸ್ಕೊಂಡು ಬರ್ಬೇಕಂತ ಹೋಗಿದ್ದೀವಿ. ಬ್ಲಡ್ ಟೆಸ್ಟ್ ಅದೇನೋ ಸ್ವಲ್ಪ ಕನ್ಫ್ಯೂಷನ್ ಆಗಿದೆ, ಅದೇನೂ ಆಗಲಿಲ್ಲ. ಆಮೇಲೆ ಆಸ್ಪತ್ರೆ ಬಂದಿದೆ, ಎಲ್ಲನೂ ಬಂದಿದೆ ಅವತ್ತು ಆಸ್ಪತ್ರೆಗಳು.
ಹ್ಮ್.
ನೀವು ಅಷ್ಟೇ ಅಲ್ಲ, ಪ್ರೈವೇಟ್ ಗೌರ್ಮೆಂಟ್ ಆ್ಯಕ್ಚುಲಿ ಅದು ಏನಾಗಿದೆ ಇಶ್ಯೂ ಡಿಟೇಲ್ ಏನು ಕ್ಲಾರಿಟಿ ಗೊತ್ತಾಗಲಿಲ್ಲ
ಹ್ಮ್.
ಅಂದ್ರೆ ಸ್ವಲ್ಪ ಸ್ವಲ್ಪ ಗೊತ್ತದ,
ಏನು.
ಹ್ಮ್.
ಹ್ಞೂ.
ಪೂರ್ತಿ ಏನಷ್ಟು ಏನೂ ಗೊತ್ತಿಲ್ಲ ನಮಗೆ.
ಹ್ಮ್.
ನೀವು ಇಬ್ಬರು ಡಾಕ್ಟ್ರು ಎಲ್ಲ ಇದು ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಏನೋ ಕೇಳಬೇಕು ಅಂತ ಹೇಳಿ.
ಹ್ಮ್.
ಏನು ಪ್ರಾಬ್ಲಮ್ಮು?
ನಾವು ಮೊದಲು ಹಿಂಗೆ ಸಣ್ಣವಿದ್ದು ಅವಾಗ ನಮ್ಗೆ ಹಿಂಗೆ ಅನಿಸ್ತಿತ್ತು, ನಮ್ದು ಹಿಂಗೆ ನಾವು ಒಂದು ಪೊಸಿಷನ್ ಒಳಗೆ ಬಂದು ಏನ್ರ ಹಿಂಗೆ ಆತಂದ್ರೆ ನಾವು ಏನು ಹಿಂಗೆ ನಮ್ದು ಇದ್ರ ಸಮಾಜ ಒಳಗೆ ನಾವು ಹಿಂಗೆ ಚೇಂಜ್ ತರ್ಬೋದು.
ಹ್ಞೂ.
ಏನ್ರ ಇದಾತಂದ್ರೆ ನಾವು ಏನು ಹಿಂಗೆ ನಾವು ದೊಡ್ಡವರಾದ್ವು ನಮ್ಮ ಕಡೆ ಪವರ್ ಬರ್ತೈತೆ, ನಾವು ಪವರ್ಲೆ ನಾವು ಹಿಂಗೆ ಏನು ಒಂದು ಇಂಜಸ್ಟಿಸ್ ಆತಂದ್ರೆ ಅದ್ರದ್ದು ಅಗೇನ್ಸ್ಟ್ ನಾವು ಮಾತಾಡ್ಬೋದು. ಅದ್ರದ್ದು ಅಗೇನ್ಸ್ಟ್ ನಾವು ಅದಕ್ಕೆ ಹಿಂಗೆ ನಾ ಮೊದಲಿಂದ TV ಒಳಗೆಲ್ಲ ಸೀರಿಯಲ್ ಇವೆಲ್ಲ ನೋಡ್ತಿದ್ದು.
ಹ್ಞೂ.
ಅವಾಗ ನಮ್ಗೆ ಅನಿಸ್ತಿತ್ತು ಹಿಂಗೆ ನಾವು ಯಾವುದು ಹಿಂಗೆ ಒಂದು ಸೊಸೈಟಿ ಒಳಗೆ ಪ್ರಾಬ್ಲಮ್ ಐತಂದ್ರೆ ಪ್ರಾಬ್ಲಮ್ ನಾವು ಫುಲ್ ತೆಗ್ದು ಒಗಿಬೋದು ಹಿಂಗೆ ಅನಿಸ್ತಿತ್ತು. ಆದ್ರೂ ಹೆಂಗೆ ನಾವು ಹಿಂಗೆ ದೊಡ್ಡವ್ರು ಆಕೋತ ಹೋಗತ್ತೇವೆ, ಅವಾಗ ನಮಗೆ ಈಗ ಗೊತ್ತಾಗತೈತಂದ್ರೆ ಹಿಂಗೆ ಏನು ಪ್ರಾಬ್ಲಮ್ ಇದ್ರೂ ನಾವು ಅದಕ್ಕೆ ಸಾಲ್ವ್ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ನಮ್ದು ಇದ್ರೊಳಗೆ ಎಷ್ಟೆಲ್ಲ ಈಗ ಏನೇನು ಪ್ರಾಬ್ಲಮ್ಸ್ ಆಗ್ತಿರ್ತಾವೆ. ಮೊನ್ನೆ ಎಷ್ಟೆಲ್ಲ ನೀಟ್ ಸ್ಕ್ಯಾಮ್ ಆತು, ಎಷ್ಟು ದೊಡ್ಡದಲ್ಲ. ಆದ್ರೂ ಎಷ್ಟೆಲ್ಲಾನು ಲಾಸ್ಟಿಗೆ ಏನೂ ಜಸ್ಟಿಸ್ ಸಿಗಲಿಲ್ಲ. ಅದಕ್ಕೆ ಹಿಂಗೆ ಎಷ್ಟು ಜನ ಈಗ ಎಷ್ಟು ಅವ್ರದ್ದು ಮೈಂಡ್ಸೆಟ್ ಚೇಂಜ್ ಆಗತೈತಿ ಮತ್ತು ಚಲೋ ಜನಾಗ ಏನೂ ವ್ಯಾಲ್ಯೂ ಉಳಿವತ್ತಂತ ಬೇಜಾರಾಗ್ತೈತಿ.
ಹ್ಞೂ. ಅದೇ.
ಯಾರೋ ಕೆಲಸ ಚಲೋಂಗೆ ಮಾಡ್ಕೋತ ಹೋಗ್ತಾರೋ, ಚಲೋಂಗೆ ಇದು ಮಾಡ್ತಾರೋ, ನಾವು ಇಷ್ಟು ಚಲೋ ಅದೇವು, ಅದ ನಮ್ಗೆ ತಪ್ಪಾಯ್ತಂತ ಒಂದೊಂದ್ಸಲ ಅನಿಸ್ತೈತೆ ನಮ್ಗೆ. ಯಾಕಂದ್ರೆ ಈಗಿನ ಕಾಲದೊಳಗೆ ನಾವು ಚಲೋ ಇದ್ರನ ಜನ ನಮ್ಗೆ ಭಾಳ ಮತ್ತೆ ಇದು ಮಾಡಕ್ಕೆ ಟ್ರೈ ಮಾಡ್ತಾರೆ. ನಾವೇನ್ರ ಸ್ವಲ್ಪ ಬ್ಯಾರೆ ಜನ ಥರ ಇದ್ದು ಅಂದ್ರೆ ಅವಾಗ ನಮಗೆ ಹಿಂಗೆ ಈಗಿನ ಸೊಸೈಟಿ ಒಳಗೆ ಇರಾಕೆ ನಮ್ಗೆ ಇದಾಗ್ತೈತಿ. ಇಲ್ಲಾಂದ್ರೆ ಭಾಳ ಚಲೋ ಇದ್ದು ಅಂದ್ರೆ ನಾವು ಇರಾಕೆ ಆಗೋದಿಲ್ಲ ಸೊಸೈಟಿ ಒಳಗೆ ಅಂತ ಅನಿಸ್ತೈತಿ. ನಿಮ್ಗೆ ಏನ್ರ ಅನ್ಸುತ್ತೆ ನೀವು ಹೇಳ್ಬೋದು, ಬ್ಯಾರೆ ಅಪೋಸಿಟ್ ಏನ್ರ ಇತ್ತಂದ್ರೆ.
ಅದೇ ಅದೇ, ಯಾಕಂದ್ರೆ ನೀ ಏನು.
ಏನಿಲ್ಲ, ಏನು ಆ್ಯಕ್ಚುಲಿ ಸೊಸೈಟಿ ಜಗತ್ತಿನ ಎನ್ವಿರಾನ್ಮೆಂಟ್ ಇದೆಯಲ್ಲ, ಎನ್ವಿರಾನ್ಮೆಂಟ್ ಒಳಗೆ ಎಲ್ಲ ಇದೆ.
ಹ್ಞೂ. ಹ್ಞೂ.
ಅದರಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಅದು ಪಾರ್ಟ್ ಆಫ್ the life, ಎರಡೂ ಬರೋದನ್ನ. ಬಟ್ ನಮ್ಮದ್ರ ರೋಲ್ ಏನಿದೆ, ನಾವು ಚಲೋ ಇದ್ರೆ ನಮಗೆ ಚಲೋ ಫ್ಯೂಚರ್ ಇಲ್ಲ, ಭವಿಷ್ಯ ಇಲ್ಲ, ಅದು ನೆಗೆಟಿವ್ ಥಿಂಕಿಂಗ್. ನಾವು ಚಲೋ ನಮ್ದು ಎಷ್ಟಕ್ಕೆ ನಾವು ಚಲೋ ಮಾಡೋದು, ಚಲೋನಾಗಿರ್ಲಿಕ್ಕೆ ಪ್ರಯತ್ನ ಮಾಡೋದು. ಅದು fate will take us wherever we have to go.
ಆಮೇಲೆ ಒಳ್ಳೆಯ ಹ್ಮ್
So ನಾವು ಚಲೋ ಮಾಡಿದ್ರೆ ನಮಗೆ ಚಲೋ ಜನ ಚಲೋ ಅನ್ನೋದಿಲ್ಲ, ಅಥವಾ ಚಲೋ ಮಾಡೋದಿಲ್ಲ, ಅಥವಾ ನಮ್ಗೆ ಏನಾದ್ರು ಎನಿಮಿಟಿ ಮಾಡ್ತಾರೆ, ಅಥವಾ ಚಲೋತನ ಒಂದು ತೆಗೆದು ಹಾಕ್ಲಿಕ್ಕೆ ಅಥವಾ ಕ್ರುಯಾಲಿಟಿ ಮಾಡ್ಕೋತಾರೆ ಅಂತಂತಂದ್ರೆ ಅದಕ್ಕೆ ನಾವು ಚಲೋ ಇದ್ದವ್ರು ಏನು ಮಾಡ್ಲಿಕ್ಕಾಗಲ್ಲ.
ಹ್ಮ್
ಸೊ ಯಾವಾಗಾದ್ರೂ ಒಂದ್ಸಲ ಹುಟ್ಟಿ ಬಂದೀವಿ ಅಂದಮೇಲೆ ಯಾವಾಗಾದ್ರೂ ಒಂದ್ಸಲ ಅದಕ್ಕೆ ಒಂದು ಕೊನೆ, ಅದಕ್ಕೆ ಸಾವು ಅಂತೂ ಇದ್ದೇ ಇರ್ತದೆ.
ಹ್ಮ್
ಸೊ ಅದಕ್ಕೆ ನಾವು ನಮ್ಮ ಸಾವಿಗೆ ಹೆದರಿ ನಮ್ಮ ಒಳ್ಳೆತನ ಬಿಟ್ಕೊಡುವಾಗಿಲ್ಲ. ನಾವು ಒಳ್ಳೆತನ ಮಾಡ್ಕೊತ ಹೋಗ್ಬೇಕು. ಎಷ್ಟಾಗ್ತದೆ ಅಷ್ಟು ನಮ್ಮಿಂದ ಹೆಲ್ಪ್ ಆಗ್ಬೋದು. ಪೂರ್ತಿ ಎಲ್ಲ ಜವಾಬ್ದಾರಿ ತೊಗೊಳಕ್ಕಾಗಲ್ಲ. ನಮ್ಮಿಂದ ಎಷ್ಟಾಗ್ತದೆ ಅಷ್ಟು ಮಾಡ್ಕೊಂಡು ನಾವು ಹೋಗ್ಬೋದು.
ಹ್ಮ್
ಅದನ್ನು ಹಿಂಗೆ ನಮ್ಮ ಮುಂದೆಯಿಂದ ತಪ್ಪು ನಡೀತಂದ್ರೆ ನಾವು ಏನು ಮಾಡ್ಬೇಕು? ನಾವು ಅದಕ್ಕೆ ಸಾಲ್ವ್ ಮಾಡಕ್ಕೆ ಬರೋದಿಲ್ಲ, ಏನೂ ಮಾಡಕ್ಕೆ ಬರೋದಿಲ್ಲ.
ಹ್ಮ್
ಸಾಲ್ವ್ ಮಾಡೋಕೆ, ಅದೇ ಸಾಲ್ವ್ ಮಾಡೋಕೆ ಯಾವುದೋ ಪ್ರಶ್ನೆ ಸಾಲ್ವ್ ಮಾಡಕ್ಕೆ ಬರದೇ ಇರುವಂಥದ್ದು ನಮ್ಮಿಂದ ಎಷ್ಟು ಸಾಧ್ಯತೆ ಅಷ್ಟೇ ನಾವು ಮಾಡಬೇಕು. ಸಾಲ್ವ್ ಮಾಡಕ್ಕೆ ಬರೋದು ನಾವು ಸುಮ್ಮನೆ ಕೈ ಕಟ್ಕೊಂಡು ಕೂತ್ರೆ ಏನೂ ಆಗೋದಿಲ್ಲ.
ಹ್ಮ್.
So whatever possible from our side ಅಷ್ಟು ನಾವು ಮಾಡ್ಬೋದು. Beyond that, destiny will take care, nature will take care.
ಈಗ ಒಂದು ಕಾನೂನ ಒಂದು ಎಲ್ಲ ಇದು ಐತಲ್ಲ.
ಈಗ ಈಗಿನ ಇದ್ರೊಳಗೆ
ಹ್ಮ್
ಅದಂತೂ ಏನು ಉಪಯೋಗ.
ಅಟ್ರಾಸಿಟಿ ಭಾಳ ಇದೆ. ಏನಂತಾರೆ ಅದಕ್ಕೆ, ದುಡ್ಡೇ ದೊಡ್ಡಪ್ಪ, ಅಥವಾ ರಾಜಕಾರಣಿಗಳ ಬಲ ಇದ್ದಲ್ಲಿ ಭಾಳ ನಡೀತದೆ, ಆಮೇಲೆ ಅಧಿಕಾರ ಇದ್ದಾಗ ಭಾಳ ನಡೆಸಬಹುದು. ಬಟ್ ಇದೆ, ಎಲ್ಲದೂ ಇದೆ. ಬಟ್ ಪ್ರತಿಯೊಂದಕ್ಕೂ ಒಂದೊಂದು ಒಂದು ಕೊನೆ ಇದೆ. ಮತ್ತು ಯಾವತ್ತೂ ಈಗ ಇಷ್ಟು ಅಟ್ರಾಸಿಟಿ, ಇಷ್ಟು ಅತ್ಯಾಚಾರ ಮತ್ತು ಅನೈತಿಕತೆ ಎಲ್ಲ ನಡೀತಾ ಇದೆಯಲ್ಲ, ಇದಕ್ಕೂ ಒಂದು ಕೊನೆ ಇರ್ತದೆ.
ಹ್ಮ್
ಹ್ಞೂ.
ಸೊ ಅದಕ್ಕೆ ನಮ್ಮಿಂದ ಎಷ್ಟು ಕಷ್ಟ ಮಾಡೋದು, ಅದರ ಕಷ್ಟ ಬಿಟ್ಬಿಡೋದು.
ಹ್ಮ್ ಹ್ಮ್.
ನಮ್ಮ ಫಸ್ಟ್ ನಮ್ಮ ಹೆಲ್ತ್, ನಮ್ಮ ಫ್ಯಾಮಿಲಿ ಇಂಪಾರ್ಟೆಂಟ್. ಅದನ್ನು ಬಿಟ್ಟು ಆದಮೇಲೆ ನೀವು ಯಾರಿಗಾರು ಮತ್ತೆ ಹೆಲ್ಪ್ ಮಾಡಲಿಕ್ಕೆ ನಿಮಗೆ ಸಾಕಾದ್ರೆ ಮಾಡ್ಬೋದು.
ಯಾವ್ದು ಕೇಳಿ ಎಷ್ಟು ಬೇಜಾರಾಗ್ತದ.
ಸೊ ಈಗ ಆಕ್ಚುಲಿ ನಾವು ವಿಷಯಕ್ಕೆ ಬಂದಿರೋದು ಅದು ಮೊನ್ನೆ ಕೋಲ್ಕತ್ತಾ ಮೆಡಿಕಲ್ ಹಾಸ್ಪಿಟಲಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ ಅಂತ.
ಅಷ್ಟ. ಹ್ಮ್ ಹ್ಮ್ ಹ್ಮ್
ಎಷ್ಟು, ಯಾವ ದಿವಸ ಆಗಿದೆ ಅದು?
ಅದು ಆಗಸ್ಟ್ 9ಗೆ 8ಗೆ ಆಗೈತಿ.
2-3 ಡೇ ಹಾಂ ಆಗಿದೆ. ಈಗ ಅದು ದೇಶಾದ್ಯಂತ ಅದರದ್ದು ಚರ್ಚೆ ನಡೀತಾ ಇದೆ.
ಹ್ಮ್ ಹ್ಮ್
ಬಹಳ ಅನ್ಯಾಯ ಮೇಡಮ್ ಅವರು ವೈದ್ಯರಿಗೆ, ಡಾಕ್ಟರಿಗೆ ಆಗಿದೆ.
ಹ್ಮ್
ಯಾವುದೇ ಯಾರಿಗೇ ಆಗಲಿ ಅಂತ ಒಂದು ಸಮಸ್ಯೆ ಬರಬಾರ್ದು. ಬಟ್ ಇಂಥವು ಬಹಳಷ್ಟು ಪ್ರಕರಣಗಳು ಆಗಿದಾವೆ, ಬೆಳಕಿಗೆ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ಒಂದೊಂದು ಬೆಳಕಿಗೆ ಬರ್ತಾ ಇದ್ದಾವೆ ಮಾಧ್ಯಮದ ಮುಖಾಂತರ. ಈಗ ಪ್ರತಿಯೊಬ್ಬರಿಗೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ.
ಆಮೇಲೆ ಈಗ ಎಲ್ಲಾರು ಅದಂತ.
ಕ್ರಮೇಣ ಅದು ಕಡಿಮೆ ಆಗಬಹುದು, ಬಟ್ ಪೂರ್ತಿ ಅಂತೂ ಕಡಿಮೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಅಲ್ಲಿ ಇಲ್ಲಿ ಅದು ಹಂಗಾಯ್ತು, ಇಲ್ಲಿ ಹಿಂಗಾಯ್ತು, ಅವ್ರಿಗೆ ಒಬ್ಬರು ಮಾಡಿದ್ರು, ಅತ್ಯಾಚಾರ ಮಾಡಿದ್ರು, ಸಾಮೂಹಿಕ ರೇಪ್ ಮಾಡಿದ್ರು. ಇವೆಲ್ಲ ಹೆಣ್ಣು ಮಕ್ಕಳ ಮೇಲೆ ಸ್ವಲ್ಪ ಹೆಚ್ಚಿಗೆ ದೌರ್ಜನ್ಯ ನಡೀತಾ ಇದೆ.
ಹ್ಮ್
ಪುರುಷ ಪ್ರಧಾನವಾದ ದೇಶ ಇರೋದ್ರಿಂದ ಹೆಣ್ಮಕ್ಳನ್ನ ತುಳಿತಾ ಇದ್ದಾರೆ ಎಲ್ಲರೂ ಬಹಳ.
ಹ್ಮ್ ಹ್ಮ್ ಹ್ಮ್
ಬಟ್ ಹೆಣ್ಮಕ್ಳಿಂದನೇ ಎಲ್ಲ ಇದೆ ಅಂತ ಅನ್ನೋದು ಈ ಗಂಡಸರಿಗೆ ಗೊತ್ತಿಲ್ಲ.
ಹ್ಮ್
ಹೆಣ್ಮಕ್ಳಿಂದ ಎಲ್ಲ ಇದೆ ಜಗತ್ತಿನಲ್ಲಿ, ಪ್ರತಿಯೊಂದಕ್ಕೂ ಅವರೇ ಬೇಕು.
ಹ್ಞೂ.
ಸೊ ಅದನ್ನ ಗೊತ್ತಿದ್ರು ಕೂಡ ತಪ್ಪು ಮಾಡ್ತಾರೆ. ಅದನ್ನ ಜನಸಾಮಾನ್ಯರು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಬಹಳ ಒಂದು ಮಿರಕಲ್ ಅದರಿಂದ ಅದನ್ನು ಸಾಲ್ವ್ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್ ಹ್ಮ್
ಮನೆಯ ಮೈಂಡ್ ಪರಿವರ್ತನೆ ಆಗ್ಬೇಕು ಎಲ್ಲರದು.
ಹ್ಮ್ ಈಗ ಮನಿ ಒಳಗನ ಪೇರೆಂಟ್ಸ್ ಆ ರೀತಿ ಮಕ್ಕಳಿಗೆ, ಗಂಡ್ ಮಗ ಇರ್ಲಿ ಹೆಣ್ಮಗಳಿರ್ಲಿ, ಅವರಿಗೆ ಪೇರೆಂಟ್ಸ್ನ ಮನ್ಯಾಗ,
ಹ್ಮ್ ಹ್ಮ್ ಹ್ಮ್.
ವಾಯ್ಸ್. ಹ್ಮ್ ಹ್ಮ್
ಹಾ, ಪೇರೆಂಟ್ಸ್ನ ಮನಿಯೊಳಗ ಅವರಿಗೆ ಹೇಳ್ಕೋತ, ಅಂದ್ರ ಮಗಾನು ಇರ್ಲಿ ಮಗಳು ಇರ್ಲಿ, ಈಗ ಮಗಾಗಾದ್ರೂ ಏನೇನ್ ಅದ ಇದ ಈ ರೀತಿ ಮಾಡಿದ್ರೆ ತಪ್ಪದ ಅಂತ ಹೇಳಿ ತಾಯಿ ಮೊದ್ಲಿಂದಾನು ಮಗಗುನು ಹೇಳ್ಕೊತ ಬರ್ಬೇಕ.
ಹ್ಮ್.
ತಂದೆ ಇರ್ಲಿ ತಾಯಿ ಇರ್ಲಿ ಇಬ್ರು ಹಿಂಗದಪ್ಪ, ಹಿಂಗ್ ಮಾಡ್ಲಾಕ್ ಹೋಗ್ಬೇಡಿ, ಇದ ಒಳ್ಳೇದಲ್ಲ. ಒಂದ್ ಹೆಣ್ಣು ಅಂತಂದ್ರ ಬೇರೆ ಬೇರೆ ಎಲ್ಲಾ ರೂಪ ಅವಳಿಗೆ ಎಷ್ಟೊಂದ್ ಇದನ್ನ ಇರ್ತದ. ಅದ ನೋವು ಮಾಡಿ ಪಾಪ ಎಷ್ಟ ನೋಡಿ ಈಗ ಕೇಳಂತ್ಲೆ ಎಷ್ಟು ಬೇಜಾರಾಗತ್ತದ ನಮಗ.
ಅಂದ್ರೆ ಅವಳು ಆಕ್ಚುಲಿ ಅಲ್ಲಿ ಕಾಲೇಜ್ ಮ್ಯಾನೇಜ್ಮೆಂಟ್ಗೆ ಮತ್ತು ಸ್ಟಾಫ್ದವ್ರಿಗೆ ಸ್ವಲ್ಪ ಅಪೋಸ್ ಇದ್ದಾಳೆ ಅಲ್ಲಿ.
ಒಂದ್ ಮಗಳಾಗಿರ್ತಾಳ ಒಂದ್
ಅವ್ರಿಗೆ ಪ್ರತಿಯೊಂದಕ್ಕೂ ಕ್ವಶನ್ ಮಾಡೋದು, ಪ್ರತಿಯೊಂದಕ್ಕೂ.
ಅಪೋಸ್ ಅಂದ್ರ ಹಂಗಿರ್ಲಿಲ್ಲ.
ಹ್ಮ್.
ಅವ್ರಲ್ಲಿ ತಪ್ಪು ಮಾಡತ್ತಿದ್ರಂದ್ರ ಅವ್ರ ಅಲ್ಲಿ ಹಿಂಗ ಅಲ್ಲಿ ಭಾಳಷ್ಟು ಮಾಲ್ ಪ್ರಾಕ್ಟೀಸಸ್, ಇಲ್ಲಿಗಲ್ ಆಕ್ಟಿವಿಟೀಸ್ ನಡ್ಯಾತಿದ್ದವು.
ಕಾಲೇಜ್ ಒಳಗೆ.
ಹಾ, ಕಾಲೇಜ್ ಒಳಗ ಹಿಂಗೆಲ್ಲ ಡ್ರಗ್ಸ್ ಸೇಲ್ ಮಾಡೋದ, ಮತ್ತೆಲ್ಲ ಹಿಂಗ ಆರ್ಗನ್ಸ್ ಅದೆಲ್ಲ ಸೇಲ್ ಮಾಡೋದ ಜನಗಳ್ಗ.
ಹ್ಮ್ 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 ಹ್ಮ್
ಆರ್ಗನ್ಸ್ ಮಾಡಕ್. ಹ್ಮ್
ಮತ್ತ ಹಿಂಗ MBBS seat ಎಲ್ಲ ಫೇಕ್ ಎಲ್ಲ ದುಡ್ಡು ತೊಗೊಂಡ್ ತೊಗೊಂಡ್ MBBS seat ಕೊಡ್ಸೋದ.
ಹ್ಮ್
ಹಂಗೆಲ್ಲ ಮಾಡುವಾಗ ಅವರೆಲ್ಲ ಅವ್ರಿಗೆ ಗೊತ್ತಾಯ್ತದ. ಅವಾಗ ಅವ್ರು ನೋಡಿ ಹಿಂಗೆ ಕಂಪ್ಲೇಂಟ್ ಮಾಡ್ಯಾರ ಅಥಾರಿಟೀಸ್, ಪ್ರಿನ್ಸಿಪಲ್ಗ ಅವ್ರಿಗದು.
ಹ್ಮ್.
ಅವಾಗ ಅವ್ರು ಅದೆಲ್ಲ ಕೇಳ್ಕೊಂಡ ಅವ್ರಿಗೆ ಗೊತ್ತಿರ್ಲಿಲ್ಲ, ಇವ್ರು ಅವರೆಲ್ಲಾರು ಒಂದೇ ಇನ್ವಾಲ್ವ್ಡ್ ಇದ್ರು. ಪ್ರಿನ್ಸಿಪಲ್ ಅವರು ಎಲ್ಲಾರು ಆ ಕಾಲೇಜ್ದವ್ರು ಇನ್ವಾಲ್ವ್ಡ್ ಇದ್ರು ಭಾಳಷ್ಟು ಜನ.
ಇನ್ವಾಲ್ವ್ ಇದೆ ಇದೆ ಅಂತ ಗೊತ್ತಾಗ್ತಾ ಇದೆ.
ಹಾ,
ಹ್ಮ್ ಹ್ಮ್ ಹ್ಮ್
ಹಂಗ ಅನಿಸ್ತದೆ.
ಇನ್ವಾಲ್ವ್ಡ್ ಇದ್ರು. ಅದಾದ್ಮೇಲೆ ಅವ್ರ ಹಿಂಗ ನಾ ನಿಮ್ದು ಎಲ್ಲಾರ್ಗು ಹೇಳ್ಬಿಡ್ತೇನೆ, ಪೊಲೀಸ್ ಕಂಪ್ಲೇಂಟ್ ಮಾಡ್ತೇನೆ ಅಂತ ಅಂದ್ಮೇಲೆ ಅವ್ರ ಹಾ, ಅದಾದ್ಮೇಲೆ ಅವ್ರ ಹಿಂಗ್ ಸ್ವಲ್ಪ ವಾರ್ನಿಂಗ್ ಮಾಡ್ಯಾರ, ನೀ ಹಿಂಗೆಲ್ಲ ಮಾಡ್ಬೇಡ
ಹ್ಮ್. ಆಕೆ ಹಂಗೆ ಅಂದಾಳಂತ. ಹ್ಮ್ ಹ್ಮ್. ಎಲ್ಲ ಎಲ್ಲ ಮುಗಿಸ್ಬಿಡ್ತೀವಿ ಅಂತ ತಿಳ್ಕೊಂಡು
ಹ್ಮ್
ಹಾ ಅಂತ ಹಿಂಗೆಲ್ಲ ಮಾಡ್ಯಾರು.
ಹೇಳಿದ್ರು. ಹ್ಮ್
ಅದಾದ್ಮೇಲೆ ಆಕಿಗ್ ಬೇಕಂತ ಹಿಂಗ್ 36 hours long duty ಹಾಕ್ಯಾರ ಒಂದ್ ಇದ್ರೊಳಗ, ಮೆಡಿಸಿನ್ ಡಿಪಾರ್ಟ್ಮೆಂಟ್ ಒಳಗ ನೈಟ್ ಡ್ಯೂಟಿ ಹಾಕ್ಯಾರ 36 ಅವರ್ಸ್.
ಹ್ಮ್ ಹ್ಮ್
ಅವಾಗ ಲಾಂಗ್ ಡ್ಯೂಟಿ ಹಾಕಿದ್ಮೇಲೆ ರಾತ್ರಿ ಹಿಂಗ್ 2 ಗಂಟೆಗೆ ಅದು ಊಟ ಮಾಡ್ಯಾರ ಅವ್ರೆಲ್ಲಾರು ಸೇರಿ. ಅಲ್ಲಿ ನಾವು ಇಂಟರ್ನ್ಸ್ ಅವ್ರ ಹಿಂಗ ರಾತ್ರಿ ಊಟ ಮಾಡಿ
ಹ್ಮ್
ಹ್ಮ್
ಪೇಷಂಟ್ಸ್ ಸ್ವಲ್ಪ ಕಮ್ಮಿ ಜನ ಅದಾರ ಅಂತ ಹೋಗಿ ಮಕ್ಕೊಂಡಾರ ಅವ್ರು. ಸೆಮಿನಾರ್ ರೂಮ್ ಒಳಗ ಒಬ್ಬ ಅವ್ರ ಹೋಗಿ ಮಕ್ಕೊಂಡಾರು.
ಹ್ಮ್
ಹಂಗ ಅಂದ್ರೆ ಹಾಸ್ಪಿಟಲ್ ಒಳಗ ಜಾಗ ಇರೋದಿಲ್ಲ ಎಲ್ಲೂ ಮಕ್ಕೊಳಕ್. ನಾವು ಈಗ ರಾತ್ರಿ ಎಲ್ಲೂ ಮಕ್ಕೊಳಕ್ ಹೋದ್ರ ನಮ್ಗೇನ್ ಜಾಗ ಇರೋದಿಲ್ಲ ಅಲ್ಲಿ. ನಾವ್ ಹಂಗ ಕೆಲ್ಸ ಮಾಡುವಾಗ ಎಲ್ರೇ ಒಂದ್ ಕಡೆ ಜಾಗ ಇತ್ತಂದ್ರ ಅಲ್ಲೇ ಮಕ್ಕೋತೇವಿ. ಅಲ್ಲಿ ಏನ್ ಹೊಲಸೈತೆ ಏನ್ ಚಲೋ ಐತೆ ಏನು ನೋಡೋದಿಲ್ಲ, ಹಂಗ ಮಕ್ಕೋತೇವಿ. ಡಾಕ್ಟರ್ಸ್ ಎಲ್ಲ ರೂಮ್ಸ್ ಹಂಗೆಲ್ಲ ಏನು ಇರೋದಿಲ್ಲ. ನಾವ್ ಹಂಗ ಎಲ್ ಜಾಗ ಸಿಗ್ತದ ಅಲ್ಲಿ ಮಕ್ಕೋತಾರ. ಒಬ್ಬೊಬ್ರು ಟೇಬಲ್ ಮೇಲೆ ಅಲ್ಲೇ ಮಕ್ಕೊಳ್ತದ ಕೂತಿದ್ ಜಾಗ ಒಳಗ. ಅದ್ಕ ಅವ್ರ ಹಂಗ ಇಲ್ಲಿ ಬಾಜುಕ್ ಒಂದ್ ಸೆಮಿನಾರ್ ರೂಮ್ ಇತ್ತಂತ ಹೋಗಿ ಮಕ್ಕೊಂಡಿದ್ರಲ್ಲಿ. ಆ ಸೆಮಿನಾರ್ ರೂಮ್ ಒಳಗ ಅದಾದ್ಮೇಲೆ ರಾತ್ರಿ ಬಂದ ಅವರೆಲ್ಲಾ ಯಾರ್ ಗೊತ್ತಿಲ್ಲ, ಆದ್ರೂನು ಹಿಂಗ ಅಲ್ಲಿ ಏನವ್ರ ಇಂಟರ್ನ್ಸ್ ಮೂರ್ನಾಲ್ಕು ಜನ ಮತ್ತೆ ಯಾರು ಅನಾಥಾರು ಅಲ್ಲಿನ ಕೆಲಸ ಮಾಡವ್ರ. ಅವ್ರ ಬಂದ ರೇಪ್ ಮಾಡ್ಯಾರ ರಾತ್ರಿ ಅದನ್ನ. ಅವ್ರ ರೇಪ್ ಮಾಡಿ ಅವ್ರದ್ ಹಿಂಗ್ ಭಾಳ ಒಂದ್ 10 ಜನ ಇದ್ರನ ಅವ್ರ 10 ಜನ ಇದ್ರು ಅವ್ರ ಫುಲ್. ಮತ್ ಬೆಳಗ್ಗೆ ಬೆಳಗ್ಗೆ ಆಗೋ ಮಟ್ಟ ಅವ್ರ ಮನ್ಯಾಗ ಫೋನ್ ಹಚ್ಚಿ ಹೇಳಾರು, ನಿಮ್ಮ ಮಗಳ ಭಾಳ ಆರಾಮ್ ಅನಿಸ್ವಾತು, ಬರ್ರಿ ಅಂತ ಹಿಂಗೆ ಹೇಳಾರ.
ಹ್ಮ್ ಕರೆಕ್ಟ್.
ಅವ್ರು ಸಾಯಿಸ್ ಬಿಟ್ಟಾರ ಅವಾಗ. ಮತ್ತೆ ಬರ್ರಿ ಅಂತ ಅಂದ್ಮೇಲೆ ಆಮೇಲೆ ಏನಾತ್ ಏನಾತ್ ಅಂತ ಕೇಳಿದ್ಮೇಲೆ ಸುಸೈಡ್ ಮಾಡ್ಕೊಂಡಾಳ ಅಂತ ಹೇಳಾರ ಅವ್ರ ಮನ್ಯಾಗ.
ಹ್ಮ್
ಸರ್.
ಸುಸೈಡ್ ಮಾಡ್ಕೊಂಡಾಳ ಅಂತ ಹೇಳಿ ಅವರೆಲ್ಲಾರು ಬಂದ್ಮೇಲೆ ಅವ್ರು ಒಳಗ್ ಕಳಿಸ್ಲಿಲ್ಲ ಅಂತ.
ಪೇರೆಂಟ್ಸ್.
ಹ್ಮ್
ಒಳಗ್ ಕಳಿಸ್ಲಿಲ್ಲ ಅಂತ ಕಳಿಸ್ಲಿಲ್ಲ. ಅದಾದ್ಮೇಲೆ 3-4 ತಾಸು ಹೊರ್ಗ ನಿಲ್ಸದ್ ಆದ್ಮೇಲೆ ಒಳಗ್ ಕಳಿಸಿದ್ರಂತ ಅವ್ರ ಪಪ್ಪ.
ಹ್ಮ್
ಅವಾಗ ಅವ್ರ ಒಳಗ್ ಹೋದ್ಮೇಲೆ ಅವ್ರ ಫುಲ್ ಅವ್ರ ಮೈಯಾಗ ಏನು ಬಟ್ಟೆ ಇರ್ಲಿಲ್ಲ ಅಂತ.
ಹ್ಮ್
ಬಟ್ಟೆ ಇರ್ಲಿಲ್ಲ, ಅವ್ರ ಹಿಂಗ್ ಚಸ್ಮಾ ಹಾಕೊಂಡು ಚಸ್ಮಾ ಒಡೆದ ಅವ್ರ ಕಣ್ಣಾಗೆಲ್ಲ ಚಸ್ಮಾಗೆಲ್ಲ ಚೂರ್ ಹೋಗಿದ್ದು.
ಚಸ್ಮಾ ಪೂರ ಗ್ಲಾಸ್ ಎಲ್ಲ ಗ್ಲಾಸ್ನ ಪುಡಿ ಮಾಡಿ ಕನೆಕ್ಟ್ ಕೊಂಡಾಗ್ತದೆ ಅದು.
ಹ್ಮ್. ಹ್ಮ್.
ಆಮೇಲೆ ಕಾಲೆಲ್ಲ ಮುರಿದು.
ಅದಾದ್ಮೇಲೆ ಕಾಲೆಲ್ಲ ಮುರಿದ ಇದು ಹಿಂಗ್ ನಡು ಬೋನ್ ಇರ್ತದ, ಬೋನ್ ಮುರಿದಿತ್ತಂತ ಫುಲ್.
ಹ್ಮ್.
ಹ್ಮ್
ಮತ್ ಎರಡು ಕಾಲ್ ಹಿಂಗ್ ಫುಲ್ 90 ಡಿಗ್ರಿ ಹಿಂಗ್ ವೈಡ್ ಆಗಿದ್ದು. ಹಿಂಗ್ ಬೆಡ್ ಆ ಕಡೆ ಒಂದ್ ಕಾಲ್ ಈ ಕಡೆ ಒಂದ್ ಕಾಲ್ ವೈಡ್ ಓಪನ್ ಆಗಿದ್ದು 90 ಡಿಗ್ರಿ ಫುಲ್.
ಹ್ಮ್ ಹ್ಮ್
ಮತ್ ಎಲ್ಲಾ ಕಡೆಯಿಂದ ರಕ್ತ ಬರತಿತ್ತು, ಬಾಯಾಗಿಂದ ರಕ್ತ ಬರತಿತ್ತು. ಅದಾದ್ಮೇಲೆ ಅಂದ್ರ ಅವ್ರ ಸುಸೈಡ್ ಅಂತ ಹೇಳಾಕತ್ರ, ಸುಸೈಡ್ ಆಗೈತಂತ.
ಹ್ಮ್
ಮತ್ತ ಅದಾದ್ಮೇಲೆ ಹಿಂಗ ಅವ್ರಿಗ ಪೋಸ್ಟ್ ಮಾರ್ಟಮ್ ಮಾಡಿ ಅವ್ರ ಅಡ್ಮಿನಿಸ್ಟ್ರೇಷನ್ದವರು ಈಗೆಲ್ಲ ಈಗ ಪೋಸ್ಟ್ ಮಾರ್ಟಮ್ ಆಗೈತಿ, ಈಗ ಬಾಡಿ ಈಗ ಇದ್ ಮಾಡ್ಬಿಡ್ರಿ, ಡಿಸ್ಕಾರ್ಡ್ ಮಾಡ್ರಿ ಅಂತ ಅವ್ರ ಅದ್ ಬಾಡಿ ಎಲ್ಲ ಇದ್ ಮಾಡಿಸ್ಬಿಟ್ರ ಅವ್ರು. ಅಂದ್ರೆ ಹಿಂಗ ಕ್ರೆಮೇಷನ್ ಮಾಡ್ಸ ಫಾಸ್ಟ್ ಫಾಸ್ಟ್ ಮಾಡ್ರಿ ಅಂತ ಕ್ರೆಮೇಷನ್ ಮಾಡಿಸ್ಬಿಟ್ರು.
ಕ್ರೆಮೇಷನ್ ಮಾಡಿಬಿಟ್ರೆ. ಹ್ಮ್
ಅದಾದ್ಮೇಲೆ ಎಲ್ಲಾ ಕಡೆ ಪ್ರೊಟೆಸ್ಟ್ ಆಗಕ್ ಸ್ಟಾರ್ಟ್ ಆದು. ಎಲ್ಲಾ ಹಾಸ್ಪಿಟಲ್ಸ್ ಆ ಕಡೆ ಈ ಕಡೆ ಎಲ್ಲಾ ಕಡೆ ಫುಲ್ ಇದ್ ಮಾಡಾಕತ್ರ.
ಹ್ಮ್
ಪ್ರೊಟೆಸ್ಟ್ ಆಗಾಕತ್ಮೇಲೆ, ಪ್ರೊಟೆಸ್ಟ್ ಆಗೋದ್ ಗೊತ್ತಾದ್ಮೇಲೆ ಅಂದ್ರ ಅವ್ರ ಅದ್ ರೂಮ್ ಎಲ್ಲ ಒಡಾಕತ್ರ ಅಲ್ಲಿಂದ.
ಯಾರು? ಅಂದ್ರೆ ಇವ್ರು ಮಾಡಿದವ್ರೆ.
ಅಲ್ಲಿಂದ ರೂಮ್ ಎಲ್ಲ ಒಡ್ಸಾಕತ್ರು. ಮತ್ತೆ ಈಗ ಡಾಕ್ಟರ್ಸ್ ಹಾ ಗುಂಡಾ ಎಲ್ಲ ಅಂದ್ರ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಕರ್ಸ, ನಾವ್ ಇಲ್ಲೊಂದ್ ಡಾಕ್ಟರ್ಸ್ ಎಲ್ಲ ರೂಮ್ ಕಟ್ತೇವಂತ ಅಲ್ಲೆಲ್ಲಾ ಹೊಡೆದ ರೂಮ್ ಕಟ್ಟಾಕತ್.
ಗೋಂಡಾ ಕಳ್ಸಿದ್ರು ಅವರು. ಗೋಂಡಾಗಳು ಭಾಳ ಜನ ಅಂದ್ರ. ಇವರೇ. ಹ್ಮ್ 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 ಅಂದ್ರೆ ಅದು ವಿಟ್ನೆಸ್ ಎಲ್ಲ ಸಿಗಬಾರ್ದು ಅಂತೇಳಿ ಅದನ್ನ ನಾಶ ಮಾಡ್ತಾ ಇದ್ರು ಅವ್ರು.
ವಿಟ್ನೆಸ್ ಎಲ್ಲ.
ಹ್ಮ್
ಅದಾದ್ಮೇಲೆ 15th ಆಗಸ್ಟ್ಗೂ ಹಿಂಗ 15th ಆಗಸ್ಟ್ಗಿಂತ ಒಂದಿನ ಮೊದಲು ರಾತ್ರಿ ಎಲ್ಲಾ ಕಡೆ ಪ್ರೊಟೆಸ್ಟ್ ನಡೆದಿತ್ತು. ಅವಾಗೆಲ್ಲ ಒಂದ್ 3000 ಜನ ಗುಂಡಾಗಳು ಬಂದು ಎಲ್ಲಾರ್ಗು ಹೊಡೆದ್ರ ಅಲ್ಲಿನ ಅವ್ರು ಪ್ರೊಟೆಸ್ಟ್ ಮಾಡೋರ್ಗೆ ಎಲ್ಲಾರ್ಗು ಹೊಡೆದ್ hostel, boys hostel, girls hostel, ಎಲ್ಲ ಹಾಸ್ಟೆಲ್ ಒಳಗೆ ಎಲ್ಲ ಚೆನ್ನಾಗೆಲ್ಲ ಹೊಡೆದ್ರು.
ಹ್ಮ್ ಹ್ಮ್
ಅದ್ಕ ಅದಾದ್ಮೇಲಿಂದ ಮತ್ ಭಾಳ ಜಾಸ್ತಿ ಇದಾಗತೈತಿ.
ಹ್ಮ್
ಮತ್ ಇದ್ ಹಿಂಗ್ ಒಂದ ಆಗಿಲ್ಲಿದ, ಮೊದ್ಲಿಂದ 2001 ಇಂದನು ಬಹಳಷ್ಟೆಲ್ಲ ಇನ್ಸಿಡೆಂಟ್ಸ್ ಬರತಾವ ಅಂತ.
ಹ್ಮ್
ಆದ್ರೂನು ಸುಸೈಡ್ ಸುಸೈಡ್ ಅಂತ ಹೇಳಿ ಅವ್ರ ಇದ್ ಮಾಡ್ಯಾರ. ಸುಸೈಡ್ ಈ ದಿನ ಹಿಂಗ ಒಬ್ಬ ಮನುಷ್ಯ ಇದ್ರ ಮ್ಯಾಲಿಂದ ಬಿದ್ದು ಸುಸೈಡ್ ಮಾಡ್ಕೊಂಡ.
ಹ್ಮ್
ಅವ ಒಂದ್ ಹಿಂಗ್ ಟ್ರೆಕ್ಕಿಂಗ್ ಹೋಗಿದ್ದ, ಅಲ್ಲಿ ಹೋಗಿ ಸುಸೈಡ್ ಮಾಡ್ಕೊಂಡ. ಅದ ಕಾಲೇಜ್ದಾಗ ಬಹಳಷ್ಟು ಜನ 10-20 ಜನ ಹಿಂಗ್ 2000 ಇಂದ ಸತ್ತಾರ.
ಹ್ಮ್
ಅವ್ರ ಎಲ್ಲಾ ನ್ಯೂಸ್ ಒಳಗ್ ಅದಾವು.
ಏನು ಆರ್ಗನ್ಸ್ ತಕ್ಕೊಳತ್ತ?
ಅದನ್ನು ಸುಸೈಡ್ ಸುಸೈಡ್ ಅಂತ ಹೇಳಾರು, ಏನ್ರ ಏನ್ರ ಕಾರಣ ಕೊಟ್ಟಾರು, ಎಲ್ಲಾ ಹಂಗ್ ಮಾಡ್ಯಾರ.
ಹ್ಮ್
ಮತ್ತ ಅದ್ ಆಗಿದ್ ನೆಕ್ಸ್ಟ್ ಡೇನ ಅದ್ ಅಲ್ಲಿ ಪ್ರಿನ್ಸಿಪಲ್,
ಟ್ರಾನ್ಸ್ಫರ್.
ಆ ಪ್ರಿನ್ಸಿಪಲ್ ಇಂದ ರಿಸೈನ್ ಮಾಡಿದ್ರು.
ಹ್ಮ್
ಮತ್ತ ಅಲ್ಲಿಂದ ಬಾಜುಕಿಂದ ಇನ್ನೊಂದ್ ಕಾಲೇಜ್ ಒಳಗ ಪ್ರಿನ್ಸಿಪಲ್ ಆಗ್ಯಾರ ಅದ ನೆಕ್ಸ್ಟ್ ಡೇನ.
ಹ್ಮ್ ಹ್ಮ್
ಮತ್ತು ಮತ್ತೇನಂದ್ರ ಅಲ್ಲಿನವ್ರ ಜನಾಗೂ ಇನ್ನೂ ಒಂದ್ 40 ಜನಾಗೂ ಟೀಚರ್ಸ್ ಎಲ್ಲಾರ್ಗು ಟ್ರಾನ್ಸ್ಫರ್ ಮಾಡ್ಯಾರಂತ ಅಲ್ಲಿನವ್ರು.
ಹ್ಮ್. ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಅಂದ್ರೆ ಅದು ಪ್ರೈವೇಟ್ ಕಾಲೇಜ್ ಇದೆಯಾ, ಗೌರ್ಮೆಂಟ್ ಕಾಲೇಜ್ ಇದೆ?
ಮತ್ ಅದ್ ಯಾವ ಕಾಲೇಜ್ ಐತ್ ನಂಗೂ ಗೊತ್ತಿಲ್ಲ ಆದ್ರು.
PG ಏನೋ ಮಾಡತ್ತಿದ್ಲಂತ ಅವ್ನ.
ಹ್ಮ್.
ಪ್ರೈವೇಟ್ ಐತೆ.
ಹ್ಮ್.
ಪ್ರೈವೇಟ್.
ಹ್ಮ್.
ಪ್ರೈವೇಟ್.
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 ಹ್ಮ್.
ಅವ್ರದೆಲ್ಲ ಮುಗ್ದಿತ್ತಂತ, ಎಲ್ಲ ಮಾಡೋದು ಈಗ ಬರೀ ಎಲ್ಲ ಓದು.
ಇವಳು PG ಇದ್ರಲ್ಲ ಮೇಡಮ್?
5 ವರ್ಷ.
ಹ್ಮ್.
PG first year and second year.
Hmm.
hmm.
Chest and medicine department.
ಹಾ, ಅದೇ.
ಯಾವುದು?
Chest and medicine department.
Chest.
Chest and chest and medicine department.
Chest and medicine department.
ಹಾ, ಈಗೆಲ್ಲ ಪಾಪ ಎಲ್ಲ ಎಂಜಾಯ್ ಮಾಡಿ.
ಹ್ಮ್. ಅಲ್ಲಿ ಅವರು ಅಲ್ಲಿ ಲೋಕಲ್ದಾಗೆ ಹೊರಗಿನಾಗಿದ್ರು ಅದೇನು ಬಂದು?
ಅಲ್ಲಿನವರ ಇದ್ರು, ಕೋಲ್ಕತ್ತಾದವ್ರ ಇದ್ರು.
ಹ್ಮ್. ಹ್ಮ್.
ಮಗು ಎಲ್ಲ ಕೇಳಿದ್ಮೇಲೆ ಭಾಳ.
Samruddhi, do you want to add anything? Few words?
ಅಂದ್ರ ಸಮೃದ್ಧಿಗುನು ಮತ್ತ ಅಪ್ಪಗುನು ಅದೆಲ್ಲ ಬೇಜಾರಾಗೈತಿ. ಅವನ ಅಂತ ಇದ್ದ, ಅಮ್ಮ ಹೊರಗಿನ ಪ್ರಪಂಚ ಒಳಗ್ ಭಾಳ ಐತಮ್ಮ ಹೊರಗಿಂದೆಲ್ಲ. ನನಗೆ ಮೊನ್ನೆನ ಅಂದ ಅವ ಮಾತಾಡ್ಕೋತ ಮಾತಾಡ್ಕೋತ, ಹೊರಗಮ್ಮ ಒಳ್ಳೆ ನಾವು ಒಳ್ಳೆಯವ್ರಾಗಿ ಇರೋದ ನಮ್ದ, ನಾವು ನಮ್ದು ಅಂದ್ರ ಕಷ್ಟ ನಮಗ, ಅಂದ್ರ ಪ್ರಾಬ್ಲಮ್ ನಮ್ಗ ಒಳ್ಳೆಯವ್ರಿಗೆ ಬರ್ತಾವೇನೋ ಅಮ್ಮ, ಒಳ್ಳೆಯವ್ರಾಗಿರೋದ ಈಗಿನ ಇದ್ರೊಳಗ ಬ್ಯಾಡೇನೋ ಅಂತ ನನಗೇನ ಅವ್ ಮಾತಾಡ್ತಾ ಇದ್ದಾನ ತಿಳಿಲೇ ಇಲ್ಲ. ಯಾಕೆ ಹಂಗಂತ ಇದ್ದಾನ? ನಮ್ಮ ಒಳ್ಳೆತನ ಗೊತ್ತಾಗ್ತೈತ್ ಬಿಡು ಅಪ್ಪು, ಯಾಕೆ ಹಂಗ ಇದ್ ಮಾಡೋದು, ನಾವ್ ಒಳ್ಳೆಯವ್ರದೇ.
ನಾವ್ ಮಾಡಿದ್ ನಮ್ಗೆ ಯಾವಾಗ್ಲೂ ಸಿಗ್ತೈತೆ, ಹಂಗೇನು ಇರೋಂಗಿಲ್ಲ.
ಹಾ, ಅದ. ಹಾ, ಈಗ ಅವ್ರದೇನ್ ತಪ್ಪಿಲ್ಲ, ಆ ಮೇಡಮ್ದೇನ್ ತಪ್ಪಿಲ್ಲ. ಪಾಪ ಅವ್ರು ಏನೋ ಒಂದ್ ಫೈಟ್ ಮಾಡಕ್ ಹೋಗಿದಾರ, ಖರೆ ಆಗೈತೆ. ಖರೆ ಅವ್ರು ನೋಡ್ಲಾ, ಎಷ್ಟೇ ಇರ್ಲಿ ಅವ್ರ ತನ್ನ ಕರ್ತವ್ಯ ತಾನು ಮಾಡಕ್ ಹೋಗ್ಯಾರ. ಖರೆ ಇವ್ರೆಲ್ಲ ಈ ರೀತಿ ಮಾಡಬಾರ್ದಾಗಿತ್ತಲ್ಲ.
ಅವಳಿಗೆ ಫುಲ್ ಡೇರಿಂಗ್ ಇದು ಇರ್ಬೇಕಾಕೆ.
ಹಾ, ಡೇರಿಂಗ್ ಇರ್ಬೋದು.
ನನಗೆ ಯಾರು ಏನು ಮಾಡ್ತಾರೆ ಮಾಡಲಿ ಅಂತ ಹೇಳಿ ಒಂದು ಧೈರ್ಯನೂ ಮಾಡಿ, ಧೈರ್ಯ ಇರೋದ್ರೆ ಇಲ್ಲಿ ಮಟ್ಟ ಬಂದಾಗೆ.
ಹ್ಮ್. ಹಾ, ಅದೇ.
ಆಮೇಲೆ ಈಕೆ ಯಾರೂ ಸಪೋರ್ಟ್ ಮಾಡಿರ್ಲಿಕ್ಕಿಲ್ಲ.
ಇಷ್ಟೆಲ್ಲ. ಹ್ಮ್.
ಸೊ ಈಗ ಬಗ್ಗೆ ಎಲ್ಲ ಪ್ರತಿಯೊಂದಕ್ಕೂ ಕ್ವಶನ್ ಮಾಡೋದು, ಅದು ಮಾಡೋದು ಮಾಡ್ತಾ ಇರ್ಬೇಕಾ. ಅದು ಅವ್ರಿಗೆ ಬೇಡ ಆಗಿದೆ.
ಹ್ಮ್.
ಸೊ ಹಿಂಗೆ ಮೊದಲಿಂದ ಮಾಡ್ಕೊಂಡು ಬಂದಾರ ಅಂದಮೇಲೆ ಇದು ಏನೋ ಅವ್ರಿಗೆ ಭಾಳ ದೊಡ್ಡ ವಿಷಯ ಅನ್ಸಿಲ್ಲ ಅವ್ರಿಗೆ ಮೋಸ್ಟ್ಲಿ.
ಹ್ಮ್. ಹ್ಮ್.
ಅದಾದ್ಮೇಲೂ ಅವ್ರಿಗೆ ಹಿಂಗ ಅದ್ ಪೊಲೀಸ್ ಕೇಸ್ ಮಟ್ಟ ಹೋದನು, ಪೊಲೀಸ್ಗಳಿಗೂ ಏನು ಮಾಡಾಕ್ ಕೊಡ್ಲಿಲ್ಲ. ಮಾಬ್ ಅಟ್ಯಾಕ್ ಆತಲ್, 3000 ಜನ ಎಲ್ಲ ಬಂದೆಲ್ಲ ಅಟ್ಯಾಕ್ ಮಾಡೋದ್ರು.
ಹ್ಮ್.
ಅದಾದ್ಮೇಲೆ ಹೈಕೋರ್ಟ್ ಕೇಸ್ ಹೋತ್.
ಹ್ಮ್.
ಹೈಕೋರ್ಟ್ ಒಳಗ ಹೈಕೋರ್ಟ್ ಜಡ್ಜ್ ಎಲ್ಲ ಡಾಕ್ಟರ್ಸ್ ಸಪೋರ್ಟ್ ಮಾಡ ಹಿಂಗೆಲ್ಲಾ ನಡೀತದನು. ಅಲ್ಲಿ ಏನು ಆತಂದ್ರ ಪ್ರಿನ್ಸಿಪಲ್ ಅಲ್ಲಿದ್ ಒಂದ್ ಇದ್ ತಗೋಬೇಕ್ ಹಿಂಗ, ಅವ್ರದ್ ವರ್ಡ್ಸ್ ತಗೋಬೇಕ್ ಹಿಂಗ, ನೋಟ್
ಸ್ಟೇಟ್ಮೆಂಟ್.
ಹ್ಮ್.
ಸ್ಟೇಟ್ಮೆಂಟ್ ತಗೋಬೇಕ್ ಪ್ರಿನ್ಸಿಪಲ್ದ.
ಹ್ಮ್.
ಅಲ್ಲಿ ಏನು ನಡೀತಂದ್ರ ನಿಮ್ದ ಏನ್ ಇದ್ರೊಳಗ ಐತಂದ್ ಸ್ಟೇಟ್ಮೆಂಟ್ ತಗೋಬೇಕ್. ಮತ್ತೆ ಸ್ಟೇಟ್ಮೆಂಟ್ ಏನು ಇಲ್ಲ ಅಲ್ಲಿ.
ಹ್ಮ್.
ಅವ್ರ ಜೊತೆ ರಾತ್ರಿ ಯಾರ್ ಕೂತ್ ಊಟ ಮಾಡ್ಯಾರ ಅವ್ರದ್ದು ಏನು ಸ್ಟೇಟ್ಮೆಂಟ್ ಇಲ್ಲ.
ಹ್ಮ್.
ಹ್ಮ್. ಅಂದ್ರ
ಅವ್ರ ಜೊತೆ ರಾತ್ರಿ ಕೂತ್ ಊಟ ಮಾಡಿದ ಅವ್ರು ಬಂದೆ ಅಂದ್ರೆ ಹೇಳ್ಬೇಕಲ್ಲ, ಹಿಂಗ್ ಹಿಂಗ ಆಯ್ತು, ನಮ್ಗೇನು ಗೊತ್ತಾಗಿಲ್ಲ.
ಹ್ಮ್.
ಅವ್ರ ಯಾರದಾರ ಗೊತ್ತಿಲ್ಲ.
ಹ್ಮ್.
ಸೊ ಅಲ್ಲಿ ಅವ್ರ ಮೂರ್ ಜನ ಇಂಟರ್ನ್ಸ್ ಬ್ಯಾರೆ ದೇಶಕ್ಕೆ ಹೋಗ್ಯಾರಂತೆ.
ಹ್ಮ್.
ಹ್ಮ್.
ಅದಾದ್ಮೇಲೆ ಅಂದ್ರ.
ಅವ್ರ ಜೊತೆ ಮಾಡೋರು, PG ಮಾಡೋರು.
ಮತ್ತ CBI ಕೊಟ್ಟಾರ ಅವ್ರ ಹೈಕೋರ್ಟ್ ಇಂದ ಈಗ.
ಹ್ಮ್.
CBI ಎಲ್ಲ ಇನ್ವೆಸ್ಟಿಗೇಟ್ ಮಾಡತೈತೆ.
ಹ್ಮ್.
ಆದ್ರೂನು ಅಲ್ಲಿದೆಲ್ಲ ಡೆಸ್ಟ್ರಾಯ್ ಮಾಡ್ಯಾರ ಈಗ ರೂಮ್ ಒಳಗ. ಅವರೆಲ್ಲ ಕೈಯದು ಎಲ್ಲ ಅಲ್ಲೇ ತೊಳ್ಕೊಂಡಿದ್ದಂದ್ರ, ರಕ್ತ ಎಲ್ಲ ಹತ್ತಿದ ಕೈ ಎಲ್ಲ ಅಲ್ಲೇ ತೊಳ್ಕೊಂಡು, ಅದಕ್ಕ ಅದೆಲ್ಲ ಡೆಸ್ಟ್ರಾಯ್ ಮಾಡ್ಯಾರ ಈಗ ರೂಮ್ ಬಂದೆಲ್ಲ.
ಹ್ಮ್. ಅಂದ್ರೆ ಏನೋ ಸಾಕ್ಷಿ ಸಿಗಬಾರ್ದಲ್ಲಿ, ನಾವು ಎಲ್ಲೋ ನಾವು ಮಾಡಿವಿ ಅಂತ ಹೇಳೋದು.
ಹ್ಮ್ ಹ್ಮ್
ಮತ್ತ್ ಹಿಂಗ ಒಬ್ಬ ಹಂಗ ಒಬ್ಬ ಮನುಷ್ಯ ಕರೆದ, ಅಲ್ಲೇ ಒಂದ್ ಬ್ಲೂಟೂತ್ ಇತ್ತಂತ. ಬ್ಲೂಟೂತ್ ಕಿವ್ಯಾಗ ಹಾಕೋತಲ್ಲ, ಬ್ಲೂಟೂತ್ ಒಬ್ಬ ಮನುಷ್ಯ ಅಲ್ಲೇ ಬಿಟ್ಟು ಹೋಗ್ಯಾನ.
ಹ್ಮ್ ಅದೇ ಅಲ್ಲೇ ಅಲ್ಲೇ ಬಿದ್ದಿತ್ತಂತ.
ಅವಾಗ ಬ್ಲೂಟೂತ್ ಸಿಕ್ಕಿದ್ಮೇಲೆ ಆ ಮನುಷ್ಯ ಕರೆದವ್ರ ಮೊಬೈಲ್ಗ ಬ್ಲೂಟೂತ್ ಕನೆಕ್ಟ್ ಇತ್ತಂತ. ಅದ್ಕ ಹಂಗ ಅದ್ ಕನೆಕ್ಟ್ ಇತ್ತಂತ, ಅವ ಮಾಡ್ಯಾನಂತ ಅವ್ನ್ ಕರ್ಕೊಂಡ್ ಹೋಗ್ಯಾರ ಈಗ. ಅವಾಗ ಅವ್ನ್ ಕರ್ಕೊಂಡ್ ಹೋದ್ಮೇಲೆ ಅವ ಏನು ಅಪೋಸ್ ಮಾಡಿಲ್ಲ. ಆಯ್ತ್, ನಾನ ಮಾಡ್ಯಾನಂತಂದಾನು, ನಂಗ್ ಶಿಕ್ಷೆ ಕೊಡ್ರಿ, ನಂಗ್ ಗಲ್ಲಿಗ್ ಹಾಕ್ರಿ ಅಂತ ಅಂದ್ಬಿಟ್ಟಾನ ಒಬ್ಬ ಅವ.
ಹ್ಮ್
ಅದ್ಕ ಒಬ್ಬ ಮಾಡಕ್ ಆಗೋದಿಲ್ಲದ, ಒಂದ್ 10-15 ಜನ ಅಂತೂ ಮಿನಿಮಮ್ ಇರ್ಬೋದು.
ಹ್ಮ್
ಅದ್ಕ ಒಬ್ಬ ಮಾಡಿದ್ದಲ್ಲದ, ಅವ ಒಬ್ಬ ಅವಂಗ ಹಿಂಗ್ ಕಳ್ಸಿರ್ತಾರ ದುಡ್ಡು ಕೊಟ್ಟ, ನೀ ಹೋಗಿರು, ಇಲ್ಲಿ ಮುಗಿದ್ ಬಿಡ್ತೈತಿ ಇದ್ ಮಾತ, ನಿಂಗ್ ಇದ್ ಮಾಡಿದ್ರಂದ್ರ
ಹ್ಮ್ ಹ್ಮ್
ಹ್ಮ್
ನಿಂಗ್ ಒಂದ್ 6 ತಿಂಗ್ಳು ಇಟ್ಕೋತಾರ, ಮತ್ ಕಳ್ಸ್ಕೊಡ್ತಾರ ಅಂತ
ಹ್ಮ್ ಹ್ಮ್
ನಾವು ನಿಂಗೆಲ್ಲ ಹೊರಗೆ ತಗೊಂಡ್ ಬರ್ತೀವಿ ಅಂತ ಆ ರೀತಿ ಅವ್ನು ಭರವಸೆ ಕೊಟ್ಟಿರ್ಬೇಕು.
ಹಿಂಗ್.
ಖರೆ ಹಿಂಗ ಇಷ್ಟು ಎಷ್ಟು ದಿನ ಅಂತ ನಡೆಯೋದು ಚಿನ್ನು ಇದೆಲ್ಲ?
ಹ್ಮ್.
ಹಿಂಗ ಹಿಂಗಾತಂದ್ರೆ ಎಷ್ಟು ಇದನ್ನ ಆಗ್ತದಲ್ಲ, ಪೇರೆಂಟ್ಸ್ ಎಲ್ಲ ಎಷ್ಟು.
ಮತ್ ಹಂಗ ಸ್ವಲ್ಪ ದಿನ ಮೊದಲು ಒಬ್ಬ ಹುಡ್ಗಾನು ದೊಡ್ಡದ್ ಹಿಂಗ್ ನಾ ಹೇಳಿದ್ದೆಲ್ಲ, ಒಬ್ಬ ಡ್ರೈವ್ ಕಾರ್ ಹಿಂಗ ಡ್ರಿಂಕ್ ಮಾಡಿ ಡ್ರೈವ್ ಮಾಡಿದ.
ಹಾ, ಕಾರ್ ಡ್ರೈವಿಂಗ್ ಮಾಡ್ಬೇಕಾದ್ರೆ. ಹ್ಮ್
ಅದಾದ್ಮೇಲೆ ಅವಂಗೂ ಏನು ಮಾಡ್ಲಿಲ್ಲ, ಇದು ಮೈನರ್ ಅದಾನಂತ ಹಂಗ ಬಿಟ್ಬಿಟ್ರ.
ಹ್ಮ್
ಅಲ್ಲ, ಸಿಂಪಲ್ ಎಕ್ಸಾಂಪಲ್, ಈಗ ದೇಶದ ಪ್ರಧಾನಮಂತ್ರಿಗಳಿಗೆ ಗುಂಡು ಹಾಕಿ ಕೊಂದವರಿಗೆ ನಮ್ಮ ದೇಶದೊಳಗೆ ಶಿಕ್ಷೆ ಆಗ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ರಾಜೀವ್ ಗಾಂಧಿ ಆಗಲಿ, ಇಂದಿರಾ ಗಾಂಧಿ ಆಗಲಿ, ಬಾಂಬ್ ಹಾಕಿ ಅವರು ಮರ್ಡರ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಹ್ಮ್.
ವರ್ಷಾನುಗಟ್ಟಲೆ ಕೇಸ್ ನಡೀತಾವ. ಏನು ಪ್ರಯೋಜನ ಅವರಿಗೆ? ಹಾರ್ಡ್ ರೂಲ್ಸ್ ಅಂದ್ರೆ ಆಕ್ಷನ್ ಇಲ್ಲ. ನಮ್ಮ ಕಾನೂನು ಬಹಳ ಲೂಸ್ ಇದೆ ಇಂಡಿಯಾದ ಕಾನೂನು.
ಪುವರ್ ಪುವರ್ ಐತಿ. ಹ್ಮ್
ನಿಮಗೆ ಕಂಡಲ್ಲಿ ಗುಂಡಿಗೂ ಅನ್ನುವಂಥ ಇದೆ, ಹಂಗೆ ಮಾಡಕ್ ಬರಲ್ಲ.
ಆದ್ರೂನು ಹಂಗ್ ಭಾಳ ಸ್ಟ್ರಿಕ್ಟ್ ಇದ್ರನು ಹಂಗ ಸುಳ್ಳ ಮತ್ ಇದಾಗ್ತಾವ.
ಸೊ
ಯಾವಾಗೂ ಹಿಂಗ ಒಂದ್ ಯಾರ್ ಅಪರಾಧ ಮಾಡಿಲ್ಲ ಅವ್ರಿಗೆ ಶಿಕ್ಷೆ ಕೊಡೋದಾಗ್ತೈತ ಅವಾಗ ಅದ್ಕ.
ಹ್ಮ್ ಎರಡೂ ರೀತಿಯಿಂದ ಎಷ್ಟು ಆಗ್ತದ ಅಷ್ಟು ಇದು ಮಾಡ್ತಾ
ಕಾನೂನು ಎಲ್ಲ ಸರಿ ಇದೆ ಖರೆ. This is all.
Correct ಐತೆ ಅನು, ಪ್ರೂಫ್ಸ್ ಏನು ಇಲ್ದೇ ಇರೋ ಸಲುವಾಗಿ ಏನು ಮಾಡಕ್ ಆಗೋದಿಲ್ಲ.
ಇದಾರೆ. ಹ್ಮ್ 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 ಹ್ಮ್
ಸೊ ಅದಕ್ಕೆ ಒಂದು ಸಿಂಪಲ್ ಅಂತಂದ್ರೆ, ಇದೆಲ್ಲ ಅನಿವಾರ್ಯಗಳು, ಇವೆಲ್ಲ ಬರುವನ ಬರ್ತಾನೆ ಇರುವ, ನಾವು ಫೇಸ್ ಮಾಡ್ತಾನೆ ಹೋಗ್ಬೇಕಷ್ಟೇ. ಸೊ ನಮ್ಮ ನಮ್ಮ ಇದರಲ್ಲಿ ಏನೇನಿದೆ.
ನಾವು ಅಲರ್ಟ್ ಆಗಿರ್ಬೇಕು. ಯಾವ್ದು ಇರ್ಲಿ, ಯಾವ್ದು ಏನಂತ ಇರ್ಲಿ, ಇದು
ನಮ್ ಕೆಲ್ಸನ ಕರೆಕ್ಟ್ ಮಾಡ್ಕೋತ ನಮಗೇನು ಇದ್ ಮಾಡಕ್
ಆಮೇಲೆ
ಅದ ಅದೇ.
ಆಗೋದಿಲ್ಲ.
ಇನ್ನೊಂದು, ಒಳ್ಳೆಯವ್ರಿಗೆ ಒಳ್ಳೇದಾಗ್ತದ, ಕೆಟ್ಟವ್ರಿಗೆ ಕೆಟ್ಟದ್ದು, ಹಂಗೇನಿಲ್ಲ.
ಹ್ಮ್ ಅದೇ ಅದೇ. ಹ್ಮ್ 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 ಆಗ್ಬೋದು.
ಒಳ್ಳೆಯವ್ರವ್ರಿಗೂ ಒಳ್ಳೇದು ಆಗ್ಬೋದು, ಕೆಟ್ಟದ್ದು ಆಗ್ಬೇಕು.
ಹ್ಮ್
ಕೆಟ್ಟವ್ರಿಗೂ ಒಳ್ಳೇದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು.
ಹ್ಮ್
ನಾವು ಭಾಳ ಚಲೋ ಮಾಡಿದ್ರೆ ನಮ್ಗೆ ಏನೂ ಆಗೋಲ್ಲ, ಭಾಳ ಚಲೋ ಆಗ್ತದೆ ಅಂತ ಅಂತೀವಲ್ಲ, ಅದು ಅದೇನು ಹಂಗೇನು ಇರ್ಲಿಕ್ಕಿಲ್ಲ.
ಹ್ಮ್ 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 ಹ್ಮ್
But common nature will take its own care.
hmm ನಮ್ಮ ಮನ್ಸಿಗಾದ್ರೂ ನಾವು ಒಳ್ಳೆತನ ನಮಗ್ ಗೊತ್ತಿರ್ತದ.
ಈಗ ಫಾರ್ ಎಕ್ಸಾಂಪಲ್, ಬಹಳಷ್ಟು ಪಾಪ್ಯುಲೇಷನ್ ಅಂದಾಗ ಕೆಲವೊಂದ್ಸಲ ಸುನಾಮಿ ಆಗ್ತದೆ, ಕೆಲವೊಂದ್ಸಲ ಭೂಕಂಪ ಆಗ್ತದೆ, ಕೆಲವೊಂದ್ಸಲ ಏನೋ ಆಕ್ಸಿಡೆಂಟ್ ಆಗ್ತದೆ, ಕೆಲವೊಂದ್ಸಲ ಬೆಂಕಿ ಆಗ್ತದೆ.
ಹ್ಮ್ ಹ್ಮ್ ಅದೇ ಅದೇ. ಹ್ಮ್
ಹಿಂಗಾಗಿ ಅದು ಆಟೋಮೆಟಿಕ್ ಕಂಟ್ರೋಲ್ ಮಾಡ್ತಾ ಇರ್ತದೆ.
ಈಗೆಲ್ಲ ಹ್ಮ್
ಬಟ್ ಪಾಪ್ಯುಲೇಷನ್ ಈಗ ಹೆಚ್ಚಿಗೆ ಆಗಿರೋದ್ರಿಂದ ಇವೆಲ್ಲ ಕ್ರೈಮ್ಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ.
ಹ್ಮ್. ಅದೇ ಅದೇ.
ಬಟ್ ಗೌರ್ಮೆಂಟ್ ಕಡೆನೂ ಅದು ಕಂಟ್ರೋಲ್ ಮಾಡುವಷ್ಟು ಕೆಪಾಸಿಟಿ ಇಲ್ಲ ಇವಾಗ.
ಹ್ಮ್.
ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಮಾಡ್ತಾ ಇದೆ.
ಎಲ್ಲ ಇದು ಒಂಥರ ಫಿಲ್ಮ್ ಸ್ಟೋರಿ ಆದಂಗ ಆಗೈತ್ ನೋಡಿ ಇದೆಲ್ಲ. ಫಿಲ್ಮ್ ಒಳಗೆಲ್ಲ ನೋಡತ್ತಿದ್ದೀವಿ ನಾವು.
ನೀವು ಇದ್ರ ಬಗ್ಗೆ ಏನು ಹೆಚ್ಚಿಗೆ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ಏನು ಬೇಜಾರು ಮಾಡ್ಕೊಕ್ ಹೋಗ್ಬೇಡ್ರಿ.
ಹ್ಮ್, ಅದೇ. ಹ್ಮ್.
ಸೊ ಸ್ಪೋರ್ಟಿವ್ ಆಗಿರಿ, ಧೈರ್ಯ ಧೈರ್ಯ.
ಹ್ಮ್.
ಯಾಕಂದ್ರೆ ನಾವು ಒಂದ್ಸಲ ಹುಟ್ಟಿ ಬಂದೀವಿ ಅಂದಮೇಲೆ ಒಂದ್ಸಲ ಸಾವು ನಮಗೆ ಖಚಿತ ಅದ, ಯಾರಿಗೇ ಆಗಲಿ.
ಹ್ಮ್. ಹ್ಮ್.
ಕೆಲವೊಬ್ಬರು ಹಣ್ಣ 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 ಮುದುಕ ಮುದುಕಿ ಆಗ ಸಾಯಬಹುದು, ಕೆಲವೊಬ್ಬರು ಭಾಳ ಯಂಗಿದಾಗ ಸಾಯಬಹುದು, ಕೆಲವೊಬ್ಬರು ಮಧ್ಯದಲ್ಲಿ ಸಾಯಬಹುದು.
ಹ್ಮ್.
ಬಟ್ ಸಾವು ಖಚಿತ. ಅದು ಯಾವಾಗ ಎಲ್ಲಿ ಹೆಂಗೆ ಗೊತ್ತು ನಾವು ಯಾರಿಗೂ ಗೊತ್ತಿಲ್ಲ. ಸೊ ಅದನ್ನು ನಾವು ಸ್ಪೋರ್ಟಿವ್ ಆಗಿ ನಾವು ತಗೋಬೇಕು. ಅದನ್ನು ನಾವು ಮುಂದೆ ಜಯಿಸುವಾಗ ನನಗಾಗಲಿ, ಅಮ್ಮಗಾಗಲಿ, ನಮ್ಮ ಮನೆಯೊಳಗೆ ಯಾರಿಗೇ ಆದರೂ ಕೂಡ ನಾವು ಧೈರ್ಯದಿಂದ ನಿಭಾಯಿಸ್ಬೇಕು ಅದನ್ನು. ಯಾಕಂದ್ರೆ ಇದು ನಾವು ಹುಟ್ಟಿದೀವಿ ಅಂದಮೇಲೆ ಒಂದ್ಸಲ ಸಾವು ಬರೋದಲ್ಲ. ಸೊ ಬಂದಾಗ ಅದನ್ನು ನಾವು ಹೆಂಗೆ ಜಾಗರೂಕತೆಯಿಂದ ಅದನ್ನು ನಿಭಾಯಿಸಬೇಕು, ಹೆಂಗೆ ಸ್ಟ್ರಾಂಗ್ದಿಂದ ಅದನ್ನು ಫೇಸ್ ಮಾಡಬೇಕು, ಇದ್ದದನ್ನು ನಾವು ಹೆಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು, ಅದ್ರ ಬಗ್ಗೆ ವಿಚಾರ ಮಾಡ್ಬೋದು.
ಹ್ಮ್. ಎಲ್ಲ ಪೇರೆಂಟ್ಸ್ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ಳೋನು, ನಿಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ, ಒಳ್ಳೆ ರೀತಿಯಿಂದ ಅವ್ರಿಗೆ ನೀವು ಹೇಳ್ರಿ. ಯಾಕಂದ್ರೆ ಮೇನ್ ಪೇರೆಂಟ್ಸ್ ಮೇನ್ ಕಾರಣ ಇರ್ತಾರ ಮಕ್ಳು ಈ ರೀತಿ ಆಗ್ಲಿಕ್ಕ. ಅದ್ಕ ನೀವು ಎಷ್ಟ್ ಆಗ್ತದಲ್ಲ ನೀವು ಆ ರೀತಿ ಮಾಡಕ್ ಹೋಗ್ಬೇಡ್ರಿ ಮಕ್ಕಳ ಮುಂದೆ. ನೀವು ಎಷ್ಟು ಪ್ರೀತಿಯಿಂದ ಮಕ್ಕಳಿಗೆ ಯಾವ್ಯಾವ ರೀತಿ ನೀವು ತಿಳಿಸಿ ಹೇಳ್ಕೊತಿರ್ತೀರಲ್ಲ, ಆ ರೀತಿ ಮಕ್ಕಳನ್ನು ಇದಾಗ್ತಾರ ಎಲ್ಲ ಡಾಕ್ಟರ್.
ಒಂದೊಂದ್ ಕಡೆ.
ಒಂದು ತಂದೆ ತಾಯಿ ಮಕ್ಕಳು ತಪ್ಪು ಮಾಡಿದಾಗ ನೀ ಮಾಡೋದು ತಪ್ಪಿದಪ್ಪ, ಮಾಡಕ್ ಹೋಗ್ಬೇಡ, ಅದು ಸರಿಯಲ್ಲ ಅಂತ ತಿಳಿಸಿ ಹೇಳ್ಬೇಕು.
ಹ್ಮ್.
ತಪ್ಪು ಮಾಡಿದ್ರು ಕೂಡ ಹಾ ಚಲೋ ಮಾಡಿದ್ವಿ, ಒಳ್ಳೇದು ಮಾಡಿದ್ವಿ, ಹಂಗೆ ಹೊಡೆದಿ, ಹಂಗೆ ಬಡದಿ, ಭಾಳ ಮಸ್ತ್ ಮಾಡಿದ್ವಿ, ಹಿಂಗೆ ಮಾಡ್ಕೊತ ಹೋಗು, ಅವ್ರು ಏನೋ ಮಾಡಿದ್ರೆ ನಾವು ಸ್ವಲ್ಪ ಹಿಂಗೆ ಮಾಡು, ಏನೋ ಬಂದ್ರೆ ನಾನು ನೋಡ್ತೀನಿ ಅಂತ ಹಿಂಗೆ ತಪ್ಪದಲ್ಲಿ ಸಪೋರ್ಟ್ ಮಾಡ್ಬಾರ್ದು ತಂದೆ ತಾಯಿ.
ಹ್ಮ್. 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 ಹಿಂಗ. ಹಿಂಗ. ಯಾಕಂದ್ರೆ ಹೊರಗಿನ ಜಗತ್ತ ಜೊತೆ ನಾವು ಫೈಟ್ ಮಾಡೋಕ್ಕಿಂತಲೂ ಮೊದ್ಲ ನಮ್ಮ ಮನ್ಯಾಗಿನವ್ರ ಜೊತೆ ನಾವು ಫೈಟ್ ಮಾಡೋನು. ಅವ್ರಿಗೆ ಹೇಳೋಣ ನಾವು, ಇದು ತಪ್ಪದ, ಇದು ಮಾಡಕ್ ಹೋಗ್ಬೇಡ ಅಂತ ಹೇಳಿ ನಾವು ತಿಳಿಸಿ ಹೇಳಿ ನಾವು ನಮ್ಗೆ ಇದು ಮಾಡ್ಕೊಂಡು ನಾವು ಎಲ್ಲಾರು ಪೇರೆಂಟ್ಸ್ ಮಾಡಿದವು ಮಕ್ಳು ಈ ರೀತಿ ಆಗೋದನೇ ಇಲ್ಲ. ಅದಕ್ಕೆ ನಮ್ದು.
ಆಮೇಲೆ ಇವಾಗ ಏನಾಗಿದೆ, ಈಗ ಯಾರೋ ಒಬ್ಬರು ಒಂದು ದೊಡ್ಡ ಅಧಿಕಾರಿಯಾಗಿ ಒಂದು ಜಿಲ್ಲೆಗೆ ಬಂದಿರ್ತಾರೆ. IAS officer ಇರ್ಬೋದು, DC ಇರ್ಬೋದು, SP ಇರ್ಬೋದು. ಅವ್ರಿಗೆ ಅವ್ರ ಹತ್ರ ಸಪೋರ್ಟ್ ಇರ್ತದೆ, ಬಲ ಇರ್ತದೆ, ಸೆಕ್ಯೂರಿಟಿ ಎಲ್ಲ ಇರ್ತದೆ. ಎಷ್ಟು ಸಾಧ್ಯ ಅಷ್ಟು ಮ್ಯಾಕ್ಸಿಮಮ್ ಕಂಟ್ರೋಲ್ ಮಾಡ್ತಾರೆ. ಬಟ್ ಏನು ಚಲೋ ಮಾಡೋದು ಮಾಡಕ್ಕೆ ನಾವು ಹೋಗ್ತೀವಲ್ಲ, ಯಾರಿಗೆ ಕೆಟ್ಟದಾಗ್ತದೆ ಅದು ನಾವು ನಮ್ಮ ಜೊತೆಗೆ ಎನಿಮಿಟಿ ಇಟ್ಕೊಂಡಿರ್ತಾರೆ. ಅವರು ನಮ್ಮ ಜೊತೆಗೆ ರಿವೆಂಜ್ ಸಾಧನೆ ಮಾಡಲಿಕ್ಕೆ ದಾರಿ ಕಾಯ್ತಾ ಇರ್ತಾರೆ.
ಹ್ಮ್. ಹ್ಮ್.
ಸೊ ಅದು ಕಾಮನ್, ಅದಕ್ಕೇನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾವು ಚಲೋ ಮಾಡ್ತಾ ಇರ್ತಿದ್ವಿ, ಅದು ಅವ್ನಿಗೆ ಚಲೋ ಮಾಡೋದು ಬೇಕಾಗಿರೋದಿಲ್ಲ. ಅವ ಈಗ ದಾರಿ ಕೆಟ್ಟ ದಾರಿಗೆ ಹೊಂಟಾನ, ಯಾರಿಗೋ ಒಂದು ಮರ್ಡರ್ ಮಾಡಕ್ ಹೊಂಟಾನ, ಅಥವಾ ದೋ ನಂಬರ್ ದಂಧ ಮಾಡಕ್ ಹೊಂಟಾನ, ಡೂಪ್ಲಿಕೇಟ್ ದುಡ್ಡು ತಯಾರು ಮಾಡಕ್ ಹೊಂಟಾನ, ಅದನ್ನ ತಪ್ಪಂತೇಳಿ ನಾವು ಶಿಕ್ಷೆ ಕೊಡ್ತೀವಿ.
ಹ್ಮ್. ಹ್ಮ್.
ಅವ ಅದನ್ನ ಏನು ಮಾಡ್ಬೋದು, ನಾ ಮಾಡಿದ ತಪ್ಪಿದೆ ಅಂತ ಅನ್ಕೋದಿಲ್ಲ.
ಹ್ಮ್.
ನನಗೆ ನಾ ಮಾಡ್ತಾ ಇದ್ದೀನಿ, ಇವನಿಂದ ನನಗೆ ಹಿಂಗಾಗೈತಿ, ಅವ್ನು ಬಿಡಬಾರ್ದು, ಅವ್ನು ಒಂಥರ ರಿವೆಂಜ್ ತೊಗೊಂಡ್ಬಿಡ್ಬೇಕಂದ್ರೆ ಹೆಂಗೆ ಮೈಂಡ್ ಕ್ರಿಯೇಟಿವ್ ಬೆಳ್ಕೋತ ಹೋಗ್ತದೆ.
ಹಾ. ಹ್ಮ್. ಹ್ಮ್. ಅದೇ ಅದೇ ಬೆಳೆದು. ಹ್ಮ್.
ಸೊ ಅದಕ್ಕೆ ಇವೆಲ್ಲ ಕಾಮನ್ ಇರ್ತಾವೆ.
ಹ್ಮ್.
ಎಷ್ಟು ನಾವು ಪೂರ್ತಿ ಹರ್ಯಾಸ್ ಟೈಪ್ನು ಹೋಗೋಂಗಿಲ್ಲ.
ಹ್ಮ್.
ಎಷ್ಟು ಸಾಧ್ಯ ಅಷ್ಟು ಅವ್ರ ಮೈಂಡ್ ಪರಿವರ್ತನೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋದು, ಕಾನೂನಿನ ಪ್ರಕಾರ ಏನಿದೆ ಕಾನೂನಿನ ಪ್ರಕಾರ ಮಾಡ್ಕೋತ ಹೋಗೋದು ಅಷ್ಟೇ.
ಅಷ್ಟೇ. ಅದೇ. ಅದಕ್ಕ.
ಮತ್ತ್ ಹಿಂಗ ಯಾವಾಗ್ಲೂ ಜನ ಹಿಂಗ ಅಂತಿರ್ತಾರ, ನಿಮ್ ಮಗಳಿಗೆ ಹಿಂಗ್ ಪ್ರೊಟೆಕ್ಟ್ ಮಾಡ್ಬೇಕು ಹಂಗಂತ ಅಂತಿರ್ತಾರ.
ಹಾ. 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 ಹ್ಮ್.
ಮತ್ ಇಂಥದ್ದೇನ್ರ ಆತಂದ್ರ ಅವಾಗ ಜನ ಅಂತಾರು, ನಿಮ್ ಮಗಾಗ್ ನೀವು ತಿಳಿಸಿ ಹೇಳ್ಬೇಕು, ನಿಮ್ ಮಗಾಗ್ ತಿಳಿಸ್ಬೇಕಂತ.
ಹಾ.
ಅದು ಎರಡೂನು ಕರೆಕ್ಟ್ ಅಲ್ಲ.
ಹ್ಮ್.
ಯಾವಾಗೂ ಇಬ್ರಿಗೂನು ಹೇಳ್ಬೇಕು. ಮಗ ಇರ್ಲಿ ಮಗಳಿರ್ಲಿ, ಮಗಳಿಗೆ ಏನ್ ಮಾಡ್ಬೇಕು ಮಗಳಿಗೂ ಹೇಳ್ಬೇಕು, ಮಗಾಗ ಏನ್ ಹೇಳ್ಬೇಕು ಮಗಾಗೂ ಹೇಳ್ಬೇಕು.
ಅದೇ ಮಗಳಿರ್ಲಿ ಅದೇ. ಹ್ಮ್. ಮಗ ಹೇಳ್ಬೇಕು, ಹೌದು.
ಎರಡು ಹೇಳಿದ್ರಂದ್ರ ಬ್ಯಾಲೆನ್ಸ್ ಆಗಿ ಉಳಿತೈತೆ.
ಹ್ಮ್. ಹ್ಮ್.
ಬರೀ ಮಗಳಿಗಷ್ಟೇ ಪ್ರೊಟೆಕ್ಟ್ ಮಾಡೋದು ಅದು ಕರೆಕ್ಟ್ ಅಲ್ಲ, ಮತ್ ಬರೀ ಮಗಾಗಷ್ಟೇ ತಿಳಿಸಿ ಹೇಳೋದು ಅದು ಕರೆಕ್ಟ್ ಅಲ್ಲ.
ಹ್ಮ್.
ಇಬ್ರಿಗೂ ಏನ್ ಹೇಳ್ಬೇಕು, ಇಬ್ರಿಗೂ ಹೇಳ್ಬೇಕು.
ಇಬ್ರೂ ಸಮಾನ. ಹ್ಮ್ ಹ್ಮ್ ಅದೇ.
ಇಬ್ರಿಗೂ ಕರೆಕ್ಟ್ ಬುದ್ಧಿ ತಿಳಿಸಿ ಹೇಳಿದಂದ್ರ ಚಲೋ ಆಗ್ತೈತೆ.
ಅದೇ ಅದೇ.
ಸಣ್ಣ ಹುಡುಗರು ಇದ್ದಾಗಿಂದ ಅವ್ರಿಗೆ ಚಲೋ ಬುದ್ಧಿ ಹೇಳ್ಕೋತ ಬಂದ್, ಒಬ್ಬೊಬ್ರ ಪಪ್ಪ ಮಮ್ಮಿಗಳ ಅಷ್ಟ್ ತಪ್ಪ ಮಾಡ್ತಾರ, ಅವಾಗ ಹುಡುಗರು ನೋಡಿದ ಕಲಿತಾರ.
ಅದೇ. ಹಾ, ಅದೇ.
ಬಹಳಷ್ಟು
ಅವ್ರ ಪಪ್ಪ.
ಹಂಗಾಗಿ ಬೆಳ್ಕೋತ ಬೆಳ್ಕೋತ ಹೋಗ್ತದ ಅದು.
ಮನೆಯೊಳಗಿಂದ ಮಕ್ಕಳಿಗೆ ಬರೋದು ಫಸ್ಟ್ ಮನೆಯೊಳಗಿಂದ.
ಮನಿನ ಸಂಸ್ಕಾರ.
ಪೇರೆಂಟ್ಸ್ ಹೆಂಗದಾರ, ಪೇರೆಂಟ್ಸ್ ವಾತಾವರಣ ಹೆಂಗದ, ಅವ್ರು ಎಷ್ಟು ಪ್ರೀತಿಯಿಂದ ಇರ್ತಾರೆ, ಅವ್ರು ಎಷ್ಟು ಜಗಳ ಮಾಡ್ತಾ ಇರ್ತಾರೆ, ಅವ್ರು ಯಾರ ಜೊತೆಗೆ ಹೆಂಗಿರ್ತಾರೆ, ಅವ್ರ ಜೊತೆಗೆ ಹೆಂಗಿರ್ತಾರೆ, ಇವ್ರ ಜೊತೆಗೆ ಹೆಂಗಿರ್ತಾರೆ, ಅವ್ರು ಬಂದಾಗ ಹೆಂಗಿರ್ತಾರೆ, ಇವ್ರು ಬಂದಾಗ ಹೆಂಗಿರ್ತಾರೆ, ಇದೆಲ್ಲ ಸ್ಟಡಿ ಮಕ್ಕಳು ಸ್ಟಡಿ ಮಾಡ್ತಾ ಇರ್ತಾರೆ. ಬಟ್ ಇಮಿಡಿಯೇಟ್ ಅವ್ರು ರೆಸ್ಪಾನ್ಸ್ ಮಾಡೋಲ್ಲ ಮಕ್ಕಳು, ಅವರೆಲ್ಲ ಅದು ಇಂಬೈಬ್ ಮಾಡ್ಕೋತ ಹೋಗ್ತಾ ಇರ್ತಾರೆ. ಸೊ ಮತ್ತೆ ಅದನ್ನೇ ಅದು ಕಲ್ಟಿವೇಟ್ ಆಗಿರ್ತದೆ ಮಕ್ಕಳ ಮೈಂಡಲ್ಲಿ.
ಹ್ಮ್ ಹ್ಮ್.
ಸೊ ಮನೆಯೊಳಗೆ ಎಷ್ಟು ಕೂಲ್ ಇರ್ತದೆ, ಎಷ್ಟು ಶಾಂತಿ ಇರ್ತದೆ.
ಆಯ್ತಪ್ಪ, ನೀನು ನಮಗೆ ತಿಳಿಸಿ ಹೇಳಿದೆ, ಭಾಳಷ್ಟು ತಿಳಿತು, ಗೊತ್ತಾಯ್ತು ನಮಗೂ ಯಾವ ರೀತಿ ಏನೇನ ಹೆಂಗೆ. ನೋಡಿದ್ರ ರೀ, ಎಷ್ಟೊಂದೆಲ್ಲ ಮಕ್ಕಳ ಜೊತೆ ಮಾತಾಡಿ ಡಿಸ್ಕಸ್ ಮಾಡಿ ಬಂದ್ವಿ, ಏನು ಅನ್ನೋದು ಗೊತ್ತಾಯಿತು. ಎಷ್ಟು ಒಳ್ಳೇದು ಅದ, ಕೆಟ್ಟದು ಅದ ಜಗತ್ತೊಳಗೆಲ್ಲ ನಮ್ದು.
ಅಲ್ಲ, ಅದೇ ಹೇಳಿದ್ನಲ್ಲ, ಒಳ್ಳೇದು ಕೆಟ್ಟದ್ದು ಇದೆ.
ಎಲ್ಲ ಚರ್ಚೆ.
ಬಟ್ ಒಳ್ಳೇದಕ್ಕಿಂತಲೂ ಕೆಟ್ಟದೇ ಹೆಚ್ಚಿಗೆ ಇರೋದ್ರಿಂದ ಈ ಥರ ತೊಂದರೆಗಳು ಆಗ್ತಾ ಇದಾವೆ.
ಜಾಸ್ತಿ ಇರೋದ್ರಿಂದ ಪ್ರಾಬ್ಲಮ್ ಆತೈತಿ. ಅದಕ್ಕೆ ಎಲ್ಲರೂ ಫೇಸ್ ಮಾಡೋಕೆ ಏನಿರ್ತದಲ್ಲ ಅದೆಲ್ಲ ಇದು ಮಾಡ್ಕೊಳ್ಳೋಣ. ಮತ್ತು ನಾವು ಹಂಗೆ ಇದನ್ನ ಆಗ್ಬಾರ್ದಂಗೆ.
ಸರಿ. ಈಗ ಮೆಡಿಕಲ್ ಫೀಲ್ಡ್ ಎಷ್ಟೋ ಕಡೆ ಒಂದೊಂದು ಕಡೆ IAS ಆಫೀಸರ್ಗೆ ಕೊಲೆ ಮಾಡಿರ್ತಾರೆ.
ಹ್ಞೂ. ಹ್ಞೂ, ನೋಡಿ.
ಅವರು IAS officer ಕೆಲವೊಂದು ಸಲ ಸೂಸೈಡ್ ಮಾಡ್ಕೊಂಡಿರ್ತಾರೆ.
ಹ್ಞೂ, ಅದೇ ಎಲ್ಲ ಭಾಳಷ್ಟೆಲ್ಲ ಇರ್ತದೆ.
ಅಂತೆಲ್ಲ ನಾವು ಎಷ್ಟು ಅದು ಅಧಿಕಾರ ದೊಡ್ಡದು ಇದು ಅಷ್ಟು ಸಮಾಜ.
ಅಷ್ಟೆಲ್ಲ ಸೇಫ್ ಆಗಿರಲ್ಲ ಯಾವುದು. ಮತ್ತು ಇದು ಮಾಡ್ಕೊಂಡ್ರೆ ನಾವು ಎಲ್ಲ ಇದು ಮಾಡಬೇಕಾಗ್ತದೆ. ಇದ್ರ ಜೊತೆನೇ ನಾವು ಹಿಂಗೆ ಜೀವನ ನಡ್ಸ್ಕೊಂಡು ಹೋಗ್ಬೇಕಾಗ್ತದೆ. ಬೇಜಾರು ಅನ್ನೋದು ಭಾಳಷ್ಟು. ಅವರ ಅಪ್ಪ ಅಮ್ಮ ಎಷ್ಟು ಬೇಜಾರಾಗಿರ್ಬೇಕು, ಎಷ್ಟು ಬೇಜಾರು ಮಾಡ್ಕೊಂಡಿರ್ಬೇಕು ಅವ್ರ. ಅಷ್ಟು ಒಳ್ಳೆಯ ಮಗಳ ಅಷ್ಟೆಲ್ಲ ಓದಿ ಎಲ್ಲ ಎಲ್ಲ ಮಾಡ್ಕೊಂಡಿದ್ದಾಳೆ ಖರೆ, ಆ ರೀತಿ ಪಾಪ ಅವಳಿಗೆ ಆಗಬಾರ್ದಾಗಿತ್ತು. ಎಷ್ಟು ಬೇಜಾರಾಗ್ತದೆ. ಅದಕ್ಕೆ ಎಲ್ಲ ಮಾತಾಡಿ ಚರ್ಚೆ ಮಾಡಿದ್ದೀವಿ. ನೋಡ್ರಿ, ನಿಮ್ಗೆ ಹಿಂಗೆ ಅನಿಸ್ತದೆ ಆ ಚರ್ಚೆ. ನಾವು ನಮ್ಮ ಮಕ್ಕಳ ಜೊತೆ ಮಾಡಿದ ಚರ್ಚೆ ನಿಮ್ಗೆ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿತ್ತಂದ್ರೆ ಭಾಳ ಚೆನ್ನಾಗಿ ನೀವು ಶೇರ್ ಮಾಡಿರಿ. ಮತ್ತು ಪಾಪ ಅವಳಿಗೆ ನ್ಯಾಯ ಸಿಗಲಿ, ಅವ್ರ ಅಮ್ಮ ಅಪ್ಪಗೆ ದೇವ್ರ ಅವರಿಗೆ ಶಕ್ತಿ ಕೊಡಲಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಿಮ್ಗೆ ನಮ್ಮ ಕಡೆಯಿಂದ ಭಾಳ ಧನ್ಯವಾದ.